ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವನ ನಾಮವು ಕಾಮಧೇನು ಕಾಣಿರೋ, ಬಸವನ ನಾಮವು ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವು ಚಿಂತಾಮಣಿ ಕಾಣಿರೋ, ಬಸವನ ನಾಮವು ಪರುಷದ ಖಣಿ ಕಾಣಿರೋ, ಬಸವನ ನಾಮವು ಸಂಜೀವನ ಮೂಲಿಕೆ ಕಾಣಿರೋ. ಇಂತಪ್ಪ ಬಸವನಾಮಾಮೃತವು ಎನ್ನ ಜಿಹ್ವೆಯ ತುಂಬಿ ಹೊರಸೂಸಿ ಮನವ ತುಂಬಿತ್ತು. ಆ ಮನವ ತುಂಬಿ ಹೊರಸೂಸಿ ಭಾವವ ತುಂಬಿತ್ತು. ಆ ಭಾವವ ತುಂಬಿ ಹೊರಸೂಸಿ ಸಕಲ ಕರ್ಣೇಂದ್ರಿಯಗಳ ತುಂಬಿತ್ತು. ಆ ಸಕಲ ಕರ್ಣೇಂದ್ರಿಯಗಳ ತುಂಬಿ ಹೊರಸೂಸಿ ಎನ್ನ ಸರ್ವಾಂಗದ ರೋಮ ಕುಳಿಗಳನ್ನೆಲ್ಲ ವೇದಿಸಿತ್ತಾಗಿ ನಾನು ಬಸವಾಕ್ಷರವೆಂಬ ಹಡಗನೇರಿ ಬಸವ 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 ಎಂದು ಭವಸಾಗರವ ದಾಂಟಿದೆನಯ್ಯ ಅಖಂಡೇಶ್ವರ. ಇದು ಷಣ್ಮುಖ ಶಿವಯೋಗಿಗಳು ಅನ್ನುವಂತಹ ಒಬ್ಬ ಶ್ರೇಷ್ಠ ಸಾಧಕರು, ಶಿವಯೋಗಿಗಳು ಆದಂತಹ ಅವರ ಒಂದು ಶ್ರೇಷ್ಠವಾದ ವಚನ. ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರು ವರ್ಷಗಳಾಗಿರಬಹುದು ಅವರು ಆಗಿ ಹೋಗಿ. ಹದಿನೇಳುನೂರ ಹದಿನೇಳು ಅಂದರೆ ಹದಿನೆಂಟನೇ ಶತಮಾನ, ಹದಿನೇಳುನೂರ ನಂತರ ಇದ್ದಂತಹವರು. ಸಿದ್ಧಲಿಂಗೇಶ್ವರರ ನಂತರ ಅಥವಾ ಸಿದ್ಧಲಿಂಗೇಶ್ವರರು ಮೊದಲು ಷಣ್ಮುಖ ಶಿವಯೋಗಿಗಳು ಮೊದಲು ಹೇಳೋದು ಸ್ವಲ್ಪ ಕಷ್ಟ. ಆದರೆ ಸಿದ್ಧಲಿಂಗೇಶ್ವರರ ನಂತರ ಅಂತ ಕಾಣ ಅನ್ಕೊಳ್ಬೋದು. ಅಂದ್ರೆ ಹನ್ನೆರಡನೇ ಶತಮಾನದ ಶರಣರ ಮಟ್ಟಕ್ಕೆ ಏರಿದಂತಹ ಕೆಲವೇ ಶಿವಯೋಗಿಗಳಲ್ಲಿ ಇವರು ಒಬ್ಬರು. ವಚನಗಳು ಕೂಡ ಅಷ್ಟೇ, ಅಷ್ಟು ಗಟ್ಟಿಮುಟ್ಟಾದ ತಾತ್ವಿಕವಾದಂತಹ ಮತ್ತು ಕಾವ್ಯಾತ್ಮಕವಾದಂತಹ ವಚನಗಳು. ಅವ್ರದ್ದು ಪ್ರಸಿದ್ಧವಾದ ವಚನ ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ, ಆಗಾಗ ಆಡ್ತಿರ್ತಾರಲ್ಲ ಲತಾಕ್ಕ, ಅದು ಅವ್ರದ್ದು ವಚನನೇ ಅದು, ಅಖಂಡೇಶ್ವರ. ಅವ್ರ ಅಂಕಿತ ಕೂಡ ಬಹಳ ಅದ್ಭುತವಾದದ್ದು. ಅವ್ರ ಗುರುಗಳ ಹೆಸರು ಅಖಂಡೇಶ್ವರ ಅಂತ ಊಹೆ ಮಾಡಿದ್ದಾರೆ ತಿಪ್ಪೇರುದ್ರ ಸ್ವಾಮಿಗಳು. ಆ ಷಣ್ಮುಖ ಶಿವಯೋಗಿಗಳ ಮೇಲೆ ಒಂದು ಕಾದಂಬರಿ ಬರೆದಿದ್ದಾರೆ, ಜಡದಲ್ಲಿ ಜಂಗಮ ಅಂತ ಹೇಳ್ಬಿಟ್ಟು. ಅದೃಷ್ಟಶಾಲಿಗಳು ಷಣ್ಮುಖ ಶಿವಯೋಗಿಗಳು. ಯಾಕಂದ್ರೆ ಎಲ್ಲರೂ ಗುರು ಗುರುಗಳನ್ನ ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಇತಿಹಾಸ ಹೇಳೋ ಪ್ರಕಾರ ಷಣ್ಮುಖ ಶಿವಯೋಗಿಗಳು ಗುರುಗಳು ಅದೇ ಊರಲ್ಲಿದ್ದಂತಹವರು. ಗುರುಗಳ ಆಶೀರ್ವಾದದಿಂದನೇ ಷಣ್ಮುಖ ಶಿವಯೋಗಿಗಳು ಹುಟ್ಟುತ್ತಾರೆ. ಅವರ ತಂದೆಗೆ ಮಕ್ಕಳಿರಲ್ಲ, ಗೌಡ್ರು ಅವರು, ಆ ಊರಿನ ಗೌಡ್ರು, ಜೇವರ್ಗಿ ಗೌಡ್ರು ಅವರು. ಅವ್ರಿಗೆ ಮಕ್ಕಳಿರಲ್ಲ, ಗುರುಗಳ ಆಶೀರ್ವಾದದಿಂದನೇ ಮಗು ಆಗುತ್ತೆ, ಅವರು ದೊಡ್ಡ ಯೋಗಿ ಆಗ್ತಾರೆ. ಅಲ್ಲೇ ಒಂದು ಕೋಳೂರು, ಕೋಳ್ಕೂರು ಅಂತ ಏನೋ ಒಂದು ಊರಿದೆ, ಅಲ್ಲಿ ಒಂದು ಸ್ವಾಭಾವಿಕವಾಗಿ ನೀರು ಬರುತ್ತೆ ಅಲ್ಲಿ. ಅಂತಹ ಬೇಸಿಗೆಯನ್ನಲ್ಲೂ ಕೂಡ, ಅಂದ್ರೆ ಅಲ್ಲಿ ಆ ಜೋಗಿಕೊಳ್ಳ ಅಂತ ಕರೀತಾರೆ ಅದಕ್ಕೆ. ಪ್ರಾಯಶಃ ಅವರು ಅನುಷ್ಠಾನ ಮಾಡಿದ್ಮೇಲೆ ಅದು ಆ ಹೆಸರು ಬಂದಿರಬೇಕು. ಈಗ ಒಂದು ಬಸವಣ್ಣನ ಅಂದ್ರೆ ಎತ್ತಿನ ಮೂರ್ತಿ ತರ ಮಾಡಿ ಅದ್ರ ಬಾಯಿಂದ ನೀರು ಬರೋ ಹಾಗೆ ಮಾಡಿದ್ದಾರೆ. ಅದೊಂದು ಝರಿ, ಅದು ಮುಂದೆ ಹೋಗಿ ಭೀಮಾ ನದಿಗೆ ಕೂಡುತ್ತೆ ಅಂತ ಕಾಣಿಸುತ್ತೆ. ಮಳೆಗಾಲದಲ್ಲಿ ಬಹಳ ಜೋರಾಗಿ ಹರಿಯುತ್ತೆ. ನಾನು ಹೋಗಿದ್ದೆ, ಪಾದಯಾತ್ರೆ ಹೋದಾಗ ಅಲ್ಲಿ ಹೋಗಿದ್ವಿ. ಆ ಗದಗಿನಿಂದ ಬಸವ ಕಲ್ಯಾಣ ಪಾದಯಾತ್ರೆ ಮಾಡಿದಾಗ ಜೇವರ್ಗಿಗೆ ಹೋಗಿ ಅಲ್ಲಿ ಅವರು ಸಾಧನೆ ಮಾಡಿದಂಥ ಜಾಗಕ್ಕೂ ಕೂಡ ಹೋಗಿದ್ವಿ. ಅಲ್ಲಿ ಆ ನೀರು ಸ್ವಾಭಾವಿಕವಾಗಿ ಬರ್ತಕ್ಕಂಥದ್ದು. ಅಲ್ಲಿ ಇವರು ವರ್ಷಾನುಗಟ್ಟಲೆ ಅಲ್ಲೇ ಇದ್ಕೊಂಡು, ಮನೆ ಬಿಟ್ಟು, ತಾಯಿ ತಂದೆಗಳನ್ನು ಬಿಟ್ಟು, ಗುರುಗಳ ಆಶೀರ್ವಾದ ಪಡ್ಕೊಂಡು ಎಷ್ಟನೇ ವಯಸ್ಸಿಗೆ ಸಾಧನೆಗೆ ಹೋದ್ರು ಏನು ಅದೆಲ್ಲ ನಾನು ಹೆಚ್ಚು ಅವ್ರದ್ದು ಅಧ್ಯಯನ ಮಾಡಿಲ್ಲ, ಅವ್ರ ವಚನಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ಆದರೆ ಅದ್ಭುತವಾದಂತಹ ವಚನಗಳು, ಅಣುವಿಂಗೆ ಅಣು ಮಹತ್ತಿಂಗೆ ಮಹತ್ತು ಎಂದೆನಿಸುವ ಲಿಂಗದೇವನ ಕಂಡೆನೆಯ ಎನ್ನ ಕರಸ್ಥಲದಲ್ಲಿ ಅವ್ರದೇ ಅದು ಆ ವಚನ ಕೂಡ. ಜಗವನ್ನೊಳಕೊಂಡ ಲಿಂಗವು ಸೊಗೈಸಿ ಹಿಂದೆನ್ನ ಕರಸ್ಥಲಕ್ಕೆ ಬಂದಿರಲು ಕಂಡು ಹಗರಣವಾಯಿತು ನನಗೆ, ಅದು ಅದು ಅವರದೇ ವಚನ. ಅಲ್ಲಮ ಪ್ರಭುಗಳನ್ನ ಅತ್ಯಂತ ಮೆಚ್ಚಿಕೊಂಡಂತಹವ್ರು ಇವರು. ಬಸವಣ್ಣವ್ರ ಬಗ್ಗೆನೂ ಅಷ್ಟೇ ಪ್ರೀತಿ. ಗುರು ಲಿಂಗ ಜಂಗಮ ಸಿದ್ಧಾಂತದ ಮೇಲೆ ಅನೇಕ ಜನ ಸಾಧಕರಿಗೆ ಹನ್ನೆರಡನೇ ಶತಮಾನದ ಈ ಸಿದ್ಧಾಂತ ಅರ್ಥನೂ ಆಗಿಲ್ಲ ಕೆಲವರಿಗೆ. ಹಾಗಾಗಿ ಅವಾಗೆಲ್ಲ ಕೂಡಿಸ್ಕೊಂಡು ಸಾಧನೆ ಮಾಡಿದವರು ಉಂಟು, ಕೈಲಾಸ, ಶಿವ ಅದೆಲ್ಲ. ಇವರು ಪಕ್ಕ, ಇವರು ಮತ್ತು ಸಿದ್ಧಲಿಂಗೇಶ್ವರರು ಅವರು ಸರಿಯಾಗಿ ಅರ್ಥ ಮಾಡಿಕೊಂಡು ವಚನ ಸಾಹಿತ್ಯವನ್ನ, ಪ್ರಾಯಶಃ ಅವರಿಗೆ ವಚನ ಸಾಹಿತ್ಯದ ಕಟ್ಟು ಸಿಕ್ಕಿದೆ ಅವರಿಬ್ಬರಿಗೆ. ಅನ್ ಆ ವಿರಕ್ತ ಮಾರ್ಗದಲ್ಲೇ ಹುಟ್ಟಿದಂಥವ್ರು. ಮತ್ತೆ ಹನ್ನೆರಡನೇ ಶತಮಾನದಲ್ಲಿ ಶರಣರ ಜೊತೆ ಬಳ ಬದುಕಿ ಬಾಳದವ್ರು ಇರ್ಬೋದು ಇವರು. ಯಾರೋ ಶರಣರು ಮತ್ತೆ ಇವ್ರ ರೂಪದಲ್ಲಿ, ಷಣ್ಮುಖ ಶಿವಗಳ ರೂಪದಲ್ಲಿ, ಸಿದ್ಧಲಿಂಗೇಶ್ವರ ರೂಪದಲ್ಲಿ ಹುಟ್ಟಿ ಬಂದು ಮತ್ತೆ ಈ ಧರ್ಮವನ್ನ, ಬಸವ ಧರ್ಮವನ್ನ ಮತ್ತೆ ಪುನರ್ ಉದ್ಧಾರ ಪುನರುದ್ಧಾರ ಮಾಡಿದ್ದಾರೆ. ಆ ಅದಕ್ಕೋಸ್ಕರ ಇವರ ವಚನಗಳನ್ನ ಅಧ್ಯಯನ ಮಾಡಬೇಕು ಸಾಧಕರು. ಮತ್ತು ಇವ್ರದ್ದು ಇನ್ನೊಂದು ವೈಶಿಷ್ಟ್ಯ ಏನು ಅಂತಂದ್ರೆ, ಪತಂಜಲಿಯ ಅಷ್ಟ ಅಷ್ಟಾಂಗ ಯೋಗಕ್ಕೆ ಅನುಸರಣೆ ಮಾಡಿ ಶರಣರ ಪರಿಭಾಷೆಯಲ್ಲಿ ವಚನಗಳನ್ನು ಬರೆದಿದ್ದಾರೆ. ಅಷ್ಟು ವಚನಗಳಿಗೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಷ್ಟಕ್ಕೂ ಕೂಡ ಅವರು ವಚನಗಳನ್ನ ಶರಣರ ಪರಿಭಾಷೆಯಲ್ಲಿ ವಚನಗಳನ್ನು ರಚನೆ ಮಾಡಿದ್ದಾರೆ. ಅದು ಬಹಳ ವಿಶೇಷ. ಅದನ್ನ ಪೂಜ್ಯ ಲಿಂಗಾನಂದ ಸ್ವಾಮಿಗಳು ಸಂಗ್ರಹ ಮಾಡಿ ಅಕ್ಕನ ಪ್ರವಚನದಲ್ಲಿ ಅಷ್ಟಾಂಗ ಯೋಗ ಪೂರ್ವಾರ್ಧ, ಅಷ್ಟಾಂಗ ಯೋಗ ಉತ್ತರಾರ್ಧ ಅಂತೇಳಿ ಎರಡು ಅಧ್ಯಾಯಗಳನ್ನು ಮಾಡಿ ಅದಕ್ಕೆ ಅದನ್ನು ಆ ವಚನಗಳನ್ನು ಸಂಗ್ರಹ ಮಾಡಿದ್ದಾರೆ. ಎಂಟು ಯೋಗಗಳಿಗೆ ಅಂದರೆ ಎಷ್ಟು ಎಂಟು ಆ ಹಂತಗಳಿಗೆ ಶರಣರ ರೀತಿಯಲ್ಲಿ ವಚನಗಳನ್ನ, ಶರಣ ಧರ್ಮದ ಪ್ರ ಪ್ರಕಾರವಾಗಿ ವಚನಗಳನ್ನು ಬರೆದಿದ್ದಾರೆ.
ಇನ್ನು ಈ ವಚನದಲ್ಲಿ ಬಸವನ ನಾಮವು ಕಾಮಧೇನು ಕಾಣಿರೋ, ಕಲ್ಪವೃಕ್ಷ ಕಾಣಿರೋ, ಚಿಂತಾಮಣಿ, ವರುಷದ ಖಣಿ, ಸಂಜೀವನ ಮೂಲಿಕೆ, ಇದು ಏನಿದೆಯಲ್ಲ, ಇದು ಆಧ್ಯಾತ್ಮ ಜೀವಿಗಳ ಪರಿಕಲ್ಪನೆಯೂ ಹೌದು, ಸತ್ಯನೂ ಹೌದು. ಇದು ಒಂದು ದೃಷ್ಟಿಯಿಂದ ಸತ್ಯವೂ ಕೂಡ ಹೌದು. ಅಂದ್ರೆ ಕಾಮಧೇನು ಅಂದ್ರೆ ಕಾಮಿಸಿದ್ದನ್ನ ಕೊಡ್ತಕ್ಕಂಥದ್ದು. ಅಥವಾ ಮಾಣಿಕ್ಯೇಶ್ವರಿ ಅಮ್ಮವರು ಅಂತ ಒಬ್ರು ಇದ್ರು, ಯಾನಗುಂದಿ ಮಾಣಿಕ್ಯೇಶ್ವರಿ ಅಂತ. ಸುಮಾರು ಹನ್ನು ಹತ್ತು ಹನ್ನೊಂದನೇ ವಯಸ್ಸಿಗೆ ಉಪವಾಸ ಪ್ರಾರಂಭ ಮಾಡಿದವರು ಅವರು. ಸಾಯ್ಬೇಕು ಅಂತ ಉಪವಾಸ ಪ್ರಾರಂಭ ಮಾಡಿದವರು. ಅವರು ತೀರ್ಕೊಳ್ಳೋವರೆಗೂ, ಲಿಂಗೈಕ್ಯ ಆಗೋವರೆಗೂ ಸುಮಾರು ಎಂಬತ್ತೈದು ವರ್ಷ ಅವರು, ಅಂದ್ರೆ ಎಪ್ಪತ್ಮೂರು ವರ್ಷ ಎಪ್ಪತ್ನಾಲ್ಕು ವರ್ಷ ಏನನ್ನೂ ಸೇವನೆ ಮಾಡಲಿಲ್ಲ, ಹಾಗೆ ಬದುಕಿದ್ರು. ತುಂಬಾ ತೆಳ್ಳಗಿದ್ರಂತೆ. ನಾನು ಅವ್ರನ್ನ ಭೇಟಿ ಆಗಿಲ್ಲ. ಒಂದ್ಸಾರಿ ಭೇಟಿ ಆಗ್ಬೇಕಂತ ಆನೆಗೊಂದಿಗೆ ಹೋಗಿದ್ವಿ. ಯಾನಗುಂದಿ ಅಂತ ಕರೀತಾರೆ ಅದಕ್ಕೆ. ಅಲ್ಲಿ ಯಾದಗಿರಿ ಡಿಸ್ಟಿಕ್ ಅಲ್ಲಿ ಗುರುಮೆಟ್ ಗುರುಮಠಕಲ್ ಅಂತ ಬರುತ್ತೆ, ಅಲ್ಲಿಂದ ಸಮೀಪ ಕರ್ನಾಟಕ ಆಂಧ್ರ ಬಾರ್ಡರ್ ಅದು. ಅಲ್ಲಿ ಇರ್ತಿದ್ರು ಅವರು. ಒಂದು ನಮ್ಮ ಈ ಮಡ್ಡಿ ತರದ್ದೇ ಮಡ್ಡಿ ಅದನ್ನು. ಅಲ್ಲೇ ಅದ್ಭುತವಾದಂತಹ ಒಂದು ಆಶ್ರಮ ಮಾಡಿದರು. ಅಲ್ಲೇ ಇರ್ತಿದ್ರು ಕೊನೆ ತನಕ. ಅವರು ಹೇಳ್ತಿದ್ರಂತೆ, ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿಗೆ ಅವ್ರದ್ದೊಂದು ವಿಶೇಷ ಅರ್ಥ ಏನು ಅಂದ್ರೆ, ಕಾಮವನ್ನು ಅಳಿದುದೇ ಕಾಮಧೇನು, ಕಲ್ಪನೆಯನ್ನ ಸಂಕಲ್ಪ ವಿಕಲ್ಪನೆಗಳನ್ನು ಅಳಿದುದೇ ಕಲ್ಪವೃಕ್ಷ, ಚಿಂತೆಯನ್ನು ಅಳಿದುದೇ ಚಿಂತಾಮಣಿ. ಅಂದ್ರೆ ಇದು ಅದ್ಭುತವಾದಂತಹ ಕಲ್ಪನೆನೇ. ಯಾಕಂದ್ರೆ ಕಾಮ ನಮಗೆ ಕಾಡ್ತಾ ಇತ್ತು ಅಂತಂದ್ರೆ ನಮಗೆ ಏನ್ ಕೊಟ್ಟರು ತೃಪ್ತಿ ಆಗಲ್ಲ. ಕಾಮವಿಕಾರ, ಕಾಮ ಅಂತಂದ್ರೆ ಬರೀ ಹೆಣ್ಣು ಗಂಡಿನ ಆಕರ್ಷಣೆ ಅಷ್ಟೇ ಕಾಮ ಅಲ್ಲ, ಆಸೆ, ಅತ್ಯಾಸೆ, ದುರಾಸೆ ಅದು ಕೂಡ ಕಾಮವೇ. ಅಲ್ಲಿ ಅವನನ್ನ ನೀವೇನ್ ಕೊಟ್ಟರು ತೃಪ್ತಿ ಪಡಿಸಕ್ಕಾಗಲ್ಲ. ಆದ್ರೆ ಯಾರು ಪರಮಾತ್ಮನಿಗೆ ಶರಣಾಗಿ ಪರಮಾತ್ಮ ಕೊಟ್ಟಿದ್ದು ಪ್ರಸಾದ ಅಂತ ಯಾರು ಸ್ವೀಕರಿಸ್ತಾರೋ ಅವರು ನಿಶ್ಚಿಂತವಾಗಿ ನಿಷ್ಕಾಮದ ವೃತ್ತಿಯಿಂದ ಮತ್ತು ಸಂಕಲ್ಪ ವಿಕಲ್ಪ ರಹಿತವಾಗಿ ಯಾರು ಬದುಕ್ತಾರೋ ಅವರು ಶರಣರು, ಅವರು ಸಾಧಕರು, ಸಂತರು ಅಂತ ಹೇಳ್ಬೋದು. ಅದರರ್ಥ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಕೇವಲ ಮಿಥ್ಯ ಕಲ್ಪನೆ ಅಂತ ಯಾರು ಭಾವಿಸ್ಬೇಕಾಗಿಲ್ಲ. ಒಬ್ಬ ಅಧ್ಯಾತ್ಮ ಜೀವಿ ಅವನು ಭಿಕ್ಷುಕನಾಗಿ ಹೊರಟಂತ ಅವನು ಏನೇನು ಪಡಿಬಹುದು ಏನೇನು ಪಡಿಲಿಕ್ಕಿಲ್ಲ ಅಂತ ಹೇಳಕ್ಕಾಗಲ್ಲ. ಅಮೃತಾನಂದಮಯಿ ಅಂತ ಈಗಲೂ ಬದುಕಿದ್ದಾರೆ. ಪ್ರಾಯಶಃ ಆನಂದಮಯಿ ಮಾ ಅವ್ರ ಮುಂದಿನ ಜನ್ಮನೇ ಅವ್ರು ಇರ್ಬೋದೇನೋ ನನ್ನ ಪ್ರಕಾರ. ಕೇರಳದಲ್ಲಿರ್ತಾರ ಪುನಃ ಅಮೃತಾನಂದಮಯಿ ಮಾ. ಬಡವರು ಅವರು, ಮೊದಲಿಗೆ ಬಡತನದಲ್ಲಿ ಹುಟ್ಟಿದಂತ ಒಬ್ಬ ಸಾಮಾನ್ಯ ಮೀನುಗಾರರ ಮಗಳಿರ್ಬೋದು ಅವರು. ಮೀನುಗಾರರ ಇರ್ಬೇಕು ಅವ್ರ ತಾಯಿ ತಂದೆ. ಒಂದು ಹಿನ್ನೀರಿನ ಪ್ರದೇಶ, ಸಮುದ್ರದ ಕಡಲಿನ ಹಿನ್ನೀರು, ಒತ್ತಿ ನೀರು ನಿಂತಿರ್ತದೆ ಅಂತ ದಂಡೆ ಮೇಲಿದ್ದಂಥ ಒಂದು ಊರು ಅವ್ರದ್ದು. ಅಲ್ಲಿ ಇದ್ದಂಥ ಅಮೃತಾನಂದಮಯಿ ಮಾ ಬಡತನದಲ್ಲಿ ಹುಟ್ಟಿ ಇವತ್ತು ಎಷ್ಟು ಆಧ್ಯಾತ್ಮ ಜೀವಿಗಳನ್ನ ಆಕರ್ಷಣೆ ಮಾಡಿದ್ದಾರೆ, ಎಷ್ಟು ಸುಧಾರಣಾ ಕೆಲಸಗಳನ್ನು ಮಾಡಿದ್ದಾರೆ ಅಂದ್ರೆ, ಈ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಒಂದು ವರ್ಷದಲ್ಲಿನೇ ಈ ಗಂಗಾ ಶುರು ಮಾಡಿದ್ರಲ್ಲ, ಗಂಗಾ ನಮಾಮಿ ಗಂಗೆ, ಗಂಗಾ ಶುದ್ಧೀಕರಣ ಮಾಡೋದಕ್ಕೆ ತುಂಬಾ ಕೆಡಿಸ್ಬಿಟ್ಟಿದ್ರು ಗಂಗಾ ನದಿನ. ಹರಿದ್ವಾರ ಋಷಿಕೇಶ ದಾಟ್ ಗಂಗಾ ನದಿ ಕೆಳಗಡೆ ಬಂದ್ಬಿಟ್ರೆ ಅದನ್ನ ಗಟಾರದ ನೀರು ಬೇಕು, ಅದು ಬೇಡ, ಕೆಲವು ಕಡೆ ಅಷ್ಟ್ರ ಮಟ್ಟಿಗೆ ಕೆಡಿಸ್ಬಿಟ್ಟಿದ್ರು. ಅಂತಹ ಗಂಗೆಯನ್ನ ಶುದ್ಧೀಕರಣ ಮಾಡಕ್ ಶುರು ಮಾಡಿದ್ರು. ಆವಾಗ ತುಂಬಾ ಜನ ಅದಕ್ಕೆ ಹಣ ಸಲ್ಲಿಸಿದ್ರು. ಅಮೃತಾನಂದಮಯಿ ಅಮ್ಮವರು ಅರುಣ್ ಜೇಟ್ಲಿ ಅವ್ರನ್ನ ಕರೆದು, ಅವ್ರ ಕಾರ್ಯಕ್ರಮಕ್ಕೊಂದು ಕರೆದು, ಹಣಕಾಸು ಮಂತ್ರಿ ಮೋದಿ ಅವ್ರಿಗೆ ಹೋಗಕ್ಕಾಗ್ಲಿಲ್ಲ, ಅವಾಗೇನು ಕಾರ್ಯಕ್ರಮದ ಒತ್ತಡ ಇತ್ತು. ಅರುಣ್ ಜೇಟ್ಲಿ ಅವ್ರು ಹೋಗಿದ್ರು, ನೂರು ಕೋಟಿ ರೂಪಾಯಿನ ಚೆಕ್ ಕೊಟ್ಟು ಕಳ್ಸಿದ್ರು ಅದಕ್ಕೆ. ಅಂದ್ರೆ ಸಾಮಾನ್ಯವಾಗಿ ಆಧ್ಯಾತ್ಮ ಜೀವಿಗಳು, ಆಮೇಲಿಂದ ಮಠಾಧೀಶರು ಅಂತಂದ್ರೆ ನಾವು ತಗೊಳ್ಳೋರು ಅಂತಾನೆ ಬಹಳ ಪ್ರಸಿದ್ಧ. ಅದು ಸರ್ಕಾರದಿಂದ, ದೊಡ್ಡ ದೊಡ್ಡ ಸಾಹುಕಾರರಿಂದ, ಬಡವರಿಂದ ತಗೊಳ್ಳದೇ ಇದ್ರು ದೊಡ್ಡ ದೊಡ್ಡ ಸಾಹುಕಾರರು ಸರ್ಕಾರ ಕೊಡ್ಬೇಕು ಅನ್ನೋದು ನಿರೀಕ್ಷೆ ಬಹಳ ಮಾಡ್ತಾರೆ ಜನ. ಆದ್ರೆ ಇವರು ಅವರು ಎಷ್ಟು ಗಳಿಸಿದ್ದಾರೆ ಅಂದ್ರೆ ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಚೆಕ್ ಕೊಟ್ಟು ಕಳಿಸ್ಬೇಕಾದ್ರೆ ಅವರ ಆಸ್ತಿ, ಅವ್ರ ಮಠಗಳು, ಅವ್ರ ಶಾಲಾ ಕಾಲೇಜುಗಳು ಎಷ್ಟಿರ್ಬೋದು. ಅದು ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ, ಚಿಂತಾಮಣಿಯಾಗಿ ಕೆಲಸ ಮಾಡಿದೆ ಅವ್ರಿಗೆ. ಅಧ್ಯಾತ್ಮ ಜೀವನ ಅವ್ರೇನ್ ಕಂಡ್ಕೊಂಡ್ರು, ಅವರು ಅವರೇ ಕಂಡ್ಕೊಂಡಿದ್ದದು, ಯಾರೋ ಈ ಗುರುಗಳಿಂದ ಉದ್ಧಾರ ಆದಂಥವ್ರಲ್ಲ. ಸಣ್ಣ ಮಗುವಿಂದ, ಸಣ್ಣ ಹುಡುಗಿಯಿಂದ ಅವರು ಅಧ್ಯಾತ್ಮ ಜೀವಿ ಇದ್ರು. ನಾನು ಸ್ವಲ್ಪ ಅವ್ರದ್ದು ಚರಿತ್ರೆ ಓದಿಸಿದ್ದೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಸ್ವಲ್ಪ ಓದಿದ್ದೆ, ನನಗೆ ನೆನಪು ನನಗೆ. ರಾತ್ರಿ ಎಲ್ಲ ದರ್ಶನ ಕೊಡ್ತಿದ್ರು ಅವಾಗಲೇ, ರಾತ್ರಿ ಎಲ್ಲ ಅನುಗ್ರಹ ಜನರಿಗೆ ದರ್ಶನ ಕೊಡ್ತಿದ್ರು, ಅವ್ರ ಜೊತೆ ಕಷ್ಟ ಸುಖಗಳನ್ನ ವಿಚಾರಿಸ್ತಿದ್ರು. ಹೀಗಿದ್ದಂತಹ ಅಮೃತಾನಂದಮಯಿ ಅಂದ್ರೆ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಅಧ್ಯಾತ್ಮ ಜೀವಿಗಳಿಗೆ ಏನ್ ಬೇಕಾದ್ರೂ ಸಾಧ್ಯ ಆಗ್ಬೋದು. ಆದ್ರೆ ಅವರು ಕನಸು, ಹಗಲು ಕನಸು ಕಂಡು ಅಥವಾ ಯಾರಿಗೋ ಗಳಿಸ್ಬೇಕು ಅಂತ ಉದ್ಯಮಿ ತರ ಶುಗರ್ ಬರ್ಸ್ಕೊಂಡು ಅಥವಾ ದುಶ್ಚಟಕ್ಕೆ ಬಲಿಯಾಗಿ ಆ ಥರ ಮಾಡಿದವ್ರಿಗೆ ಅಧ್ಯಾತ್ಮ ಜೀವನ ಒಲಿಯಲ್ಲ. ಅಧ್ಯಾತ್ಮ ಜೀವನವೂ ಇದ್ಕೊಂಡು ಅದರಲ್ಲೂ ಸಂತೋಷ ಪಟ್ಕೊಂಡು ರೋಗವೂ ಬರಲಾರ್ದೆ ಬದುಕಿ ಅವರು ಏನು ಈ ಆ, ಸಾಧನೆ ಮಾಡ್ತಾರೆ, ಅವರು ಜಗತ್ತನ್ನು ಉದ್ಧಾರ ಮಾಡ್ತಾರೆ. ಮತ್ತೆ ಅತಿ ಪ್ರಚಾರಕ್ಕೇನು ಒಳಗಾಗಿಲ್ಲ ಅವರು, ಈಗೆಲ್ಲಿ ಇದ್ದಾರೆ ಅವರು, ಇನ್ನೂ ಬದುಕಿದ್ದಾರೆ. ಆದರೆ ಹ್ಮ್ ಪ್ರಚಾರಕ್ಕೋಸ್ಕರನೇ ಗದ್ದಲ ಮಾಡಲ್ಲ ಅವರು. ಅಂದ್ರೆ ನಾವು ಕಾರ್ಯಕ್ರಮಗಳನ್ನ ಮಾಡೋದು, ಪ್ರಚಾರ ಮಾಡಿ ಅಂತ ಹೇಳೋದು. ಅವರ ಆಶ್ರಮಗಳಲ್ಲಿ ಸಾಧಕರಿಗೆ ಇರ್ಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಅಂತಹ ವಿಶೇಷವಾದಂತಹ ಒಂದು ಸಾಧನೆಯನ್ನ ಅವರು ಮಾಡಿದ್ದಾರೆ ಅಂದ್ರೆ, ಅವರು ನಂಬಿದಂತಹ ಮಾರ್ಗ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ, ಚಿಂತಾಮಣಿಯಾಗಿ, ಪರುಷದ ಖಣಿ.
ಪರುಷದ ಕಣಿ ಅಂದ್ರೆ ಪರುಷ ಕಬ್ಬಿಣ ಮುಟ್ಟಿದ್ರೆ ಬಂಗಾರ ಆಗತ್ತೆ ಎನ್ನುವ ಕರಿ ಪರಿಕಲ್ಪನೆ ಇತ್ತು. ಅಂತಹ ಪರುಷದ ಖಣಿ ಬಸವಣ್ಣನವರ ನಾಮ. ಬಸವಣ್ಣನವರ ನಾಮದ ಬಗ್ಗೆ ಷಣ್ಮುಖ ಶಿವಗಳು ಹೇಳೋದು, ಬಸವನ ನಾಮವು ಕಾಮಧೇನು ಕಾಣಿರೋ, ಬಸವನ ನಾಮವು ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವು ಚಿಂತಾಮಣಿ ಕಾಣಿರೋ, ಬಸವನ ನಾಮವು ಪರುಷದ ಖಣಿ ಕಾಣಿರೋ, ಬಸವನ ನಾಮವು ಸಂಜೀವನ ಮೂಲಿಕೆ ಕಾಣಿರೋ. ಸಂಜೀವನ ಮೂಲಿಕೆ ಅಂದ್ರೆ ಸತ್ತವ್ರನ್ನ ಬದುಕಿಸ್ತಕ್ಕಂಥದ್ದು. ಬಸವಣ್ಣವರು ಇದ್ದಾಗ ಮುನ್ನೂರ ಅರವತ್ತು ಜನ ನನ್ನ ಅವರು ಸತ್ತ ಪ್ರಾಣವನ್ನು ಎತ್ತಿಸಿ ಅಂತ ಅವ್ರ ವಚನದಲ್ಲೇ ಬರುತ್ತೆ, ಅವ್ರ ವಚನದಲ್ಲೂ ಬರುತ್ತೆ, ಬೇರೆ ಬೇರೆಯವ್ರ ಪುರಾಣಗಳಲ್ಲೂ ಬರ್ದಿದ್ದಾರೆ ಅದನ್ನ. ಅಂತಹ ಅದ್ಭುತ ಶಕ್ತಿ ಬಸವಣ್ಣವ್ರಿಗಿತ್ತು. ಈ ಎಲ್ಲವೂ ಬಸವಣ್ಣವ್ರಿಗಿತ್ತು. ಬೇಡ ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ಶಕ್ತಿ ಇತ್ತು. ಆಮೇಲೆ ಅವ್ರನ್ನ ಯಾರು ನೆನೆಸ್ತಾರೆ ಅವ್ರ ಬ ನಾಮ ಕಲ್ಪವೃಕ್ಷ. ಆ ಇಂತಹ ಬಸವಣ್ಣವ್ರ ನಾಮವನ್ನ ಹೇಗೆ ಜಪಿಸ್ಬೇಕು, ಜಪದ ವಿಧಾನವನ್ನು ಅವ್ರು ಹೇಳ್ತಾರೆ. ನಾಳಿನ ದಿವಸ ಹೇಳ್ತೀನಿ ಅದನ್ನ. ನಾಳೆ ಇದೇ ವಚನನೇ ಮುಂದುವರಿಸ್ತೀನಿ, ಯಾಕಂದ್ರೆ ಈಗಾಗಲೇ ಸಮಯ ಆಯಿತು. ನಾಳೆ ಈ ವಚನದ ಮುಂದುವರಿದ ಭಾಗವನ್ನು ನೋಡೋಣ. ಸರ್ವರಿಗೂ ಶರಣ ಶರಣ.